ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಮಾದರಿ ಶಾಲೆ ಕರ್ನಾಟಕ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಮೂರನೇ ಲಿಸ್ಟ್ನ ಯಾವಾಗ ಬಿಡ್ತಾರೆ ಅಂತೇಳಿ ಪೇರೆಂಟ್ಸ್ ಆಗಲಿ ವಿದ್ಯಾರ್ಥಿಗಳಾಗಲಿ ಕೇಳ್ತಿರ್ತಾ ಇರ್ತಾರೆ ಕಮೆಂಟ್ ಬಾಕ್ಸ್ನಲ್ಲಿ. ಇಲ್ಲಿ ಈಗಾಗಲೇ ಎರಡು ಸುತ್ತಿನ ಹಂಚಿಕೆ ಪಟ್ಟಿಗಳನ್ನು ಆಯ್ಕೆ ಮಾಡಿದ್ದಾನೆ. ಆದರೆ ಮೊದಲನೇ ಸುತ್ತು ಆಯ್ಕೆ ಪಟ್ಟಿ ಬಿಡ್ರಿ, ಎರಡನೇ ಸುತ್ತಿನ ಆಯ್ಕೆ ಪಟ್ಟಿನ ಬಿಟ್ಟಿದ್ದು ಎಷ್ಟರಲ್ಲಿ ಅಂತ ಹೇಳಿ, ಎಷ್ಟು ಯಾವ ತಾರೀಕಿಗೆ ಬಿಟ್ಟಿದ್ದಪ್ಪ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಇದೆ ನೋಡ್ರಿ, ಆದರ್ಶ ವಿದ್ಯಾಲಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರನೇ ತರಗತಿ ಪ್ರವೇಶಕ್ಕೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಜೂನ್ ಹನ್ನೆರಡನೇ ತಾರೀಕಿಗೆ ಬಿಟ್ಟಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಆದರೆ ಅಡ್ಮಿಷನ್ ಮಾಡೋಕೆ ಅವ್ರಿಗೆ ಕೊನೆಯ ದಿನಾಂಕ ಯಾವುದಿತ್ತಪ್ಪ ಅಂದ್ರೆ ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ದಿನಾಂಕ ಆಗಿತ್ತು ಅಡ್ಮಿಷನ್ ಮಾಡೋಕೆ. ಬಟ್ ಅಲ್ಲಿ ತನಕ ಏನು ಮಾಡಿದಾರಪ್ಪ ಅಂದ್ರೆ ಅಡ್ಮಿಷನ್ ಆಯಿತು. ಈಗಾಗಲೇ ಅಡ್ಮಿಷನ್ಸ್ ಕೊನೆ ಎಂಡ್ ಆಗಿ ಎಷ್ಟು ದಿನ ಆಯ್ತಪ್ಪ ಅಂದ್ರೆ ಎಂಟು ದಿನ ತೆಗೆದುಕೊಂಡಿದ್ದಾರೆ. ಹೌದಾ? ಹಾಗಾದರೆ ಎಷ್ಟು ಜನ ಅಡ್ಮಿಷನ್ ಮಾಡಿದ್ದಾರೆ, ಇನ್ನು ಮೂರನೇ ಸುತ್ತಿನ ಲಿಸ್ಟ್ ಯಾಕೆ ಬಿಡಾಕತ್ತಿಲ್ಲ ಅಥವಾ ಬಿಡ್ತಾನೋ ಇಲ್ಲೋ ಅಂತೇಳಿ ಸಾಕಷ್ಟು ಜನಕ್ಕೆ ಗೊಂದಲ ಇರ್ತದೆ. ಸೀಟ್ಗಳು ಎಷ್ಟು ಆಲ್ರೆಡಿ ಈಗ ಫಿಲ್ ಆಗ್ಯಾವು, ಎಷ್ಟು ಸೀಟ್ಗಳು ಉಳಿದಿದ್ದಾವು ಅಂತೇಳಿ ನೀವೇ ನೋಡ್ಕೋಬೋದು ಈ ವೆಬ್ಸೈಟ್ ಮೂಲಕ. ಹಾಗಾದರೆ ನಿಮ್ಮದು ಯಾವ ಡಿಸ್ಟಿಕ್ಕು ಬರ್ತದೆ ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ನಾನು ನಿಮ್ಗೆ ಲಿಸ್ಟನ್ನ ತೋರಿಸ್ಕೊತಾ ಬರ್ತಿರ್ತೇನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಮಾಹಿತಿಗಳನ್ನು ಎಕ್ಯುರೇಟಾಗಿ ಇಲ್ಲಿ ಹೇಳ್ತಿರ್ತೇವೆ. ಹಾಗಾದರೆ ಇಲ್ಲಿ ಮುಖಪುಟ ಕುರಿತು ಆದರ್ಶ ವಿದ್ಯಾಲಯಗಳನ್ನು ಸಂಪರ್ಕಿಸಿ ಐತಲ್ಲ, ಇಲ್ಲಿ ಮಗ್ಗಲ್ಕೊಂಡು ಡ್ಯಾಶ್ ಬೋರ್ಡ್ ಅಂತಿದೆ ನೋಡ್ರಿ. ಈ ಡ್ಯಾಶ್ ಬೋರ್ಡ್ ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ನೀವು ಕ್ಲಿಕ್ಗಳನ್ನು ಮಾಡಬೇಕಾಗ್ತದೆ. ಮಾಡಿದಾಗ ಹಾಗಾದರೆ ದಾಖಲಾತಿ ಸ್ಥಿತಿಗಳು ಏನಾಗ್ತವಪ್ಪ ನಮಗಿಲ್ಲಿ ಗೊತ್ತಾಗ್ತದೆ. ಎರಡನೇದು ದಾಖಲಾತಿ ಸ್ಥಿತಿ ನೋಡ್ರಿ, ಎರಡನೇ ಸುತ್ತಿನ ದಾಖಲಾತಿ ಸ್ಥಿತಿ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಇವತ್ತ ಸಾಯಂಕಾಲ ಟೈಮ್ನು ವಿತ್ ಟೈಮ್ನು ತೋರಿಸ್ತಿರ್ತಾರೆ. ಅದ್ರ ಒಳಗಡೆ ಟೋಟಲ್ ಎರಡನೇ ಸುತ್ತಿನ ಒಳಗಡೆ ಎಷ್ಟು ಸೀಟುಗಳನ್ನು ಅಲೋಟ್ ಮಾಡಿದ್ರಪ್ಪ ಅಂದ್ರೆ ಮೂರು ಸಾವಿರದ ಒಂಬೈನೂರ ನಲವತ್ತೈದು ಸೀಟುಗಳು ಇದ್ದು, ಅದರ ಒಳಗಡೆ ಈಗ ಆಲ್ರೆಡಿ ಎಷ್ಟು ದಾಖಲೆ ಆಗಿದ್ದಾವಪ್ಪ ಅಂದ್ರೆ ಕೇವಲ ಹದಿನೇಳು ನೂರ ಒಂಬತ್ತು ಸೀಟುಗಳು ಏನಾಗಿದಾವಪ್ಪ ಅಂದ್ರೆ ಫಿಲ್ ಆಗಿದಾವು. ಇನ್ನೂ ಹಾಗಾದರೆ ಹದಿನೇಳು ಎರಡಲೇ ಮೂವತ್ತ್ನಾಲ್ಕು, ಇನ್ನೂ ಹದಿನೇಳು ನೂರಕ್ಕಿಂತ ಅಧಿಕ ಸೀಟುಗಳು ಏನಾದವಪ್ಪ ಅಂದ್ರೆ ಉಳಿದಿದ್ದಾವು ಇಡೀ ಎಂಟೈರ್ ಕರ್ನಾಟಕ ಎಲ್ಲ ಆದರ್ಶ ವಿದ್ಯಾಲಯ ಶಾಲೆಗಳಲ್ಲಿ ಎಲ್ಲ ಮಾಹಿತಿ ಇದು. ಹಾಗಾದರೆ ಯಾ ಹಾಗಾದರೆ ನಿಮ್ಮದು ಬ್ಲಾಕು ಅಥವಾ ನಿಮ್ಮ ಡಿಸ್ಟಿಕ್ ಯಾವುದು, ಎರಡನೇ ಸುತ್ತಿನಲ್ಲಿ ನಿಮ್ಮ ಡಿಸ್ಟಿಕ್ ಒಳಗಡೆ ಇಲ್ಲಿ ಒಂದು ಎಕ್ಸಾಂಪಲ್ ಏನಪ್ಪ ಅಂದ್ರೆ ಜಿಲ್ಲಾವಾರು ಮತ್ತು ಬ್ಲಾಕ್ ಪ್ರಕಾರ ಎರಡನೇ ಸುತ್ತಿನ ದಾಖಲಾತಿ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿರ್ತಾನೆ. ಇಲ್ಲಿ ಬಾಗಲಕೋಟೆ ಒಳಗಡೆ ಡಿಸ್ಟಿಕ್ ಅಂದ ತಕ್ಷಣವೇ ಅದರೊಳಗಡೆ ಬಾದಾಮಿ ಬರ್ತದೆ, ಬಾಗಲಕೋಟೆ ಬರ್ತದೆ, ಬೀಳಗಿ ಬರ್ತದೆ, ನೆಕ್ಸ್ಟ್ ಹುನಗುಂದಿದೆ, ಜಮಖಂಡಿ ಇದೆ, ಮುಧೋಳಿದೆ, ಬಳ್ಳಾರಿ, ನೆಕ್ಸ್ಟ್ ಇದು ಬಳ್ಳಾರಿ ಡಿಸ್ಟಿಕ್ ಸ್ಟಾರ್ಟ್ ಆಗ್ತದೆ. ಹಾಗಾದ್ರೆ ಇಲ್ಲಿ ನೋಡ್ರಿ ಎಷ್ಟು ಸೀಟ್ ಇದ್ದು ಬಾಗಲಕೋಟೆಗೆ ಒಂದೇದು ಯಾವ್ದ್ರ ಹೇಳ್ತೇನೆ ನೋಡ್ರಿ. ಈ ಥರ ನಿಮ್ಮ ಡಿಸ್ಟಿಕ್ಕು ಕೆಳಗಡೆ ಇರ್ತಾವೆ, ನಿಮ್ಗೆ ಯಾವ್ಯಾವ ಡಿಸ್ಟಿಕ್ದಾಗ ನೋಡ್ಕೊಡ್ರಿ. ಇಲ್ಲಿ ಬಾಗಲಕೋಟೆದು ಬಾಗಲ್ ಬಾಗಲಕೋಟೆ ಬೀಳಿಗೆ ಹೇಳ್ತೀನಿ. ಬೀಳಿಗಿದು ಸೀಟ್ ಎಟ್ಸ್ ಅಲೋಟೆಡ್ ಆಗಿದ್ದು ಇಪ್ಪತ್ತೊಂಬತ್ತು ಸೀಟ್ ಇದ್ದು, ಆದರೆ ಎಷ್ಟು ಜನ ವಿದ್ಯಾರ್ಥಿಗಳು ಅಡ್ಮಿಟೆಡ್ ಮಾಡಿದಾರೆ ಅಂದರೆ ಅಡ್ಮಿಷನ್ಸ್ ತೊಗೊಂಡಿದ್ದಾರೆ ಕೇವಲ ಹದಿನಾರು ಜನ ವಿದ್ಯಾರ್ಥಿಗಳು ಅಡ್ಮಿಷನ್ಸ್ ಮಾಡಿದ್ದಾರೆ. ಇನ್ನು ಉಳಿದಿದ್ದ ಸೀಟ್ಗಳು ಅಡ್ಮಿಷನ್ಸ್ ಏನಾಗಿಲ್ಲಪ್ಪ ಅಂದ್ರೆ ಅಡ್ಮಿಷನ್ ಆಗಿಲ್ಲ. ಹಾಗಾದರೆ ಅದನ್ನು ಆ ಬೀಳಗಿ ಒಳಗಡೆ ನೆಕ್ಸ್ಟ್ ಥರ್ಡ್ ಹಂತದ ಒಳಗಡೆ ಎಷ್ಟು ಸೀಟ್ ಉಳಿದಿರ್ತಾವಲ್ಲ ಅಷ್ಟು ಸೀಟ್ಗಳನ್ನು ಏನು ಮಾಡ್ತಾನಪ್ಪ ಅಂದ್ರೆ ಹಂಚಿಕೆಗಳನ್ನು ಮಾಡ್ತಾನೆ. ಬೇಕಾದ್ರೆ ನಿಮಗಿದು ಎಂಟೈರ್ ನಮ್ಮದೆಲ್ಲ ಇಲ್ಲಿ ಬೀದರ್, ಈ ಚಾಮರಾಜನಗರ ಕೇಳ್ತಿರ್ತಿರ್ತೀರಿ ನೋಡ್ರಿ. ನಲ್ ಎಂಬತ್ತೆಂಟು ಸೀಟ್ ಇದೆ ನೋಡಿ ಇಲ್ಲಿ ಬೀದರ್ದೊಂದು ಹುಮನಾಬಾದ ನೋಡ್ರಿ. ಬೀದರ್ ಒಳಗಡೆ ಇಲ್ಲೊಂದು ಎಕ್ಸಾಂಪಲ್ ಎಷ್ಟಿದೆ ನೋಡ್ರಿ. ಬೀದರ್ ಹುಮನಾಬಾದ ಎಂಬತ್ತೆಂಟು ಸೀಟ್ ಅಲೌಟ್ ಮಾಡಿದಾರೆ, ಬರೀ ಕೇವಲ ಮೂವತ್ತ್ಮೂರು ಅಡ್ಮಿಷನ್ಸ್ ಆಗ್ಯಾರ. ಹಾಗಂದ್ರೆ ಇನ್ನೂ ಐವತ್ತು ಏನಪ್ಪ ಅಂದ್ರೆ ಅಡ್ಮಿಷನ್ಸೇ ಆಗಿಲ್ಲ, ಐವತ್ತಕ್ಕಿಂತ ಹೆಚ್ಚು. ಈ ಥರ ಅಡ್ಮಿಷನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಉಳಿದಿರ್ತಾವೆ. ನೀವು ಹೋಗಿ ಅಡ್ಮಿಷನ್ಸ್ಗಳು ಮಾಡ್ಕೋಬೋದು. ನಿಮ್ದು ಯಾವ್ಯಾವ ಡಿಸ್ಟಿಕ್ಸ್ಗಳು, ನಿಮ್ದು ಯಾವ ಡಿ ಯಾವ ಸ್ಕೂಲಿಗೆ ಹಾಕಿರಿ, ಹೌದಾ, ಅದನ್ನು ನೀವಿಲ್ಲಿ ಬಂದಿರ್ತವೆ ನೋಡ್ಕೊಳ್ರಿ. ಎಲ್ಲ ಗದಗ ಹ್ಞೂ ನೋಡ್ರಿ, ಇಲ್ಲೆಲ್ಲ ಇಷ್ಟು ಸೀಟ್ಸ್ಗಳು ಏನಿದಾವಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಕಲಬುರ್ಗಿ ನೋಡ್ರಿ, ಆಳಂದ ಅಂತೇಳಿ ಅರವತ್ತೈದು ಸೀಟ್ ಅಲೌಟ್ ಮಾಡ್ಯಾರ, ಕೇವಲ ಹದಿನಾರು ವಿದ್ಯಾರ್ಥಿಗಳು ಮಾತ್ರ ಅಡ್ಮಿಷನ್ಸ್ ಮಾಡ್ಯಾರ. ಇನ್ನೂ ಏನಕ್ಕಪ್ಪ ಅಂದ್ರೆ ಅಡ್ಮಿಷನ್ಸ್ಗಳು ಆದರ್ಶ ವಿದ್ಯಾಲಯಗಳು ಮಾಡ್ತಾನೆ ಇಲ್ಲ. ಸಾಕಷ್ಟು ಜನಕ್ಕೆ ಇದಕ್ಕೆ ಮಾಹಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಇಂಥವು ಮಾಹಿತಿ ವಿಡಿಯೋಗಳನ್ನು ಶೇರ್ ಮಾಡಿರಿ, ಆದಷ್ಟು ವಿದ್ಯಾರ್ಥಿಗಳು ಹೋಗಿ ಅಡ್ಮಿಷನ್ಸ್ಗಳನ್ನು ಮಾಡಿರಿ. ಇಲ್ಲಪ್ಪ ಅಂದ್ರೆ ನಿಮ್ಮ ಅಡ್ಮಿಷನ್ಸ್ಗಳು ಕ್ಯಾನ್ಸಲ್ ಆಗ್ತವೆ. ಥರ್ಡ್ ಲಿಸ್ಟ್ ಒಳಗಡೆ ನಿಮ್ಮ ಹೆಸರು ಬರೋದು ಒಂದು ಸ್ವಲ್ಪ ಡೌಟ್ ಆಗ್ಬಿಡ್ತದೆ. ಹಿಂದಿದ್ದವ್ರಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಅವಕಾಶಗಳನ್ನು ಕೊಡ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಕಲಬುರ್ಗಿ, ಚಿತ್ತಾಪುರ ಎಪ್ಪತ್ತೆಂಟು ಸೀಟ್ಸ್ಗಳು ಅಲೌಟ್ ಮಾಡಿ ಎಪ್ಪತ್ತೆಂಟು ಸೀಟ್ ಅಲೌಟೆಡ್ ಅದಾವು, ಕೇವಲ ಹದಿಮೂರು ಅಡ್ಮಿಟೆಡ್ ಆಗ್ಯಾವು. ಹ್ಞೂ ಸಾಕಷ್ಟು ನಿಮ್ಮ ಡಿಸ್ಟಿಕ್ಸ್ ಯಾವುದು ಅಂತೇಳಿ ನೀವು ಈ ಥರ ಚೆಕ್ ಮಾಡ್ಕೊಳ್ರಿ. ಇಲ್ಲಿ ನಾ ಸ್ಕ್ರಾಲ್ ಮಾಡ್ಕೊತ ಹೋಗ್ತಿರ್ತಾನೆ, ಎಲ್ಲ ಡಿಸ್ಟಿಕ್ಗಳು ಏನಾಗ್ತಾವಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ಸಿಗ್ತಾವೆ. ಓಕೆ, ನಮ್ಮದು ಇಲ್ಲಿ ವಿಜಯಪುರ ನೋಡ್ರಿ. ಆ ಸೆಕೆಂಡ್ ಲಿಸ್ಟ್ ಒಳಗಡೆ ನಮ್ಮದು ಬಸವನ ಬಾಗೇವಾಡಿ ವಿಜಯಪುರ ಡಿಸ್ಟಿಕ್ಕು. ಈ ಬಸವನ ಬಾಗೇವಾಡಿ ಒಳಗಡೆ ಸೆಕೆಂಡ್ ಲಿಸ್ಟ್ ಒಳಗಡೆ ಐವತ್ತು ಏನಿದೆಪ್ಪ ಅಂದ್ರೆ ಸೀಟ್ ಅಲೋಟೆಡ್ ಆಗಿದ್ದು, ಕೇವಲ ಇಪ್ಪತ್ತೇಳು ವಿದ್ಯಾರ್ಥಿಗಳು ಏನು ಮಾಡಿದಾರಪ್ಪ ಅಂದ್ರೆ ಅಡ್ಮಿಷನ್ಸ್ ಮಾಡಿದ್ದಾರೆ. ಇನ್ನೂ ಸೀಟ್ಸ್ಗಳು ಉಳಿದಿದ್ದವು. ಇಂಡಿ ಎಂಬತ್ತ್ಮೂರು ಒಳಗಡೆ ಇಪ್ಪತ್ತೊಂಬತ್ತು ಅಡ್ಮಿಷನ್ಸ್ಗಳನ್ನು ಮಾತ್ರ ಮಾಡಿದ್ದಾರೆ ನೋಡ್ರಿ. ಹ್ಞೂ ನಿಮ್ದು ಯಾವ ಡಿಸ್ಟಿಕ್ ನೋಡ್ರಿ, ಎಷ್ಟು ಎಪ್ಪತ್ನಾಲ್ಕು ಆದರ್ಶ ವಿದ್ಯಾಲಯಗಳದಾವು. ಎಲ್ಲ ಸ್ಕೂಲ್ದು ಏನದಪ್ಪ ಅಂದ್ರೆ ಇಲ್ಲಿ ಲಿಸ್ಟ್ಗಳನ್ನು ನಾನು ಇಲ್ಲಿ ಹಾಕಿದ್ದೀನಿ. ನಿಮ್ಗೆ ಈ ಥರ ವಿಡಿಯೋಗಳು ಲೈಕ್ ಆಗ್ತಿತ್ತಪ್ಪ ಅಂದ್ರೆ ಅಥವಾ ನಿಮ್ಮ ಮಾಹಿತಿಗಳು ಇವೆಲ್ಲ ಅಕ್ಯುರೇಟ್ ಅನ್ನಿಸ್ತಿದ್ದಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಥರ್ಡ್ ಲಿಸ್ಟ್ನ ಶಾರ್ಟ್ಲಿ ಒಳಗಡೆ ಈ ಜುಲೈ ಫಸ್ಟ್ ವೀಕ್ ಒಳಗಡೆ ಅಂತೂ ಬಿಡಲೇಬೇಕು, ಬಿಟ್ಟೇ ಬಿಡ್ತಾನೆ. ಆ ಲಿಸ್ಟ್ ಬಂದಾಗ ನಿಮ್ಗೆ ಮತ್ತೆ ವಿಡಿಯೋಗಳನ್ನು ಮಾಡಿ ಹಾಕಿರ್ತೀವಿ. ನೀವು ಅದನ್ನು ನೋಡಿಕೊಂಡು ನೀವು ಥರ್ಡ್ ಲಿಸ್ಟ್ ಅಂತೂ ಬಿಟ್ಟೇ ಬಿಡ್ತಾನೆ. ಥರ್ಡ್ ಲಿಸ್ಟ್ ಯಾಕೆ, ಇನ್ನೊಂದು ಲಿಸ್ಟು ಫೋರ್ತ್ ಲಿಸ್ಟನ್ನು ಬಿಡ್ಬೋದು. ತೊಂಬತ್ತೇಳು ಸೀಟ್ನಾಗ ನೋಡ್ರಿ, ಬರೀ ಹತ್ತೊಂಬತ್ತು ವಿದ್ಯಾರ್ಥಿಗಳು ಅಷ್ಟೇ ಅಡ್ಮಿಷನ್ ಮಾಡ್ಯಾರ ಅಂದ್ರೆ ಇನ್ನೂ ಸಾಕಷ್ಟು ಸೀಟ್ಸ್ಗಳಿದಾವೆ. ನೀವು ಹಿಂದೆ ನಿಮ್ಗೆ ಅರವತ್ತರ ಮೇಲೆ ಕಾಸ್ಟ್ ಇದ್ದವ್ರು ಎಲ್ಲರೂ ಇದ್ರಪ್ಪ ಅಂದ್ರೆ ನೀವು ಸೆಲೆಕ್ಷನ್ಸ್ ಆಗ್ತೀರಿ. ಜನ್ರಲ್ದವ್ರು ಎಪ್ಪತ್ತರ ಮ್ಯಾಗ ಯಾರ್ಯಾರು ಇದ್ರಪ್ಪ ಅಂದ್ರೆ ಅವರು ಕೂಡ ಸೆಲೆಕ್ಷನ್ಸ್ ಆಗ್ತೀರಿ. ಓಕೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥರ್ಡ್ ಲಿಸ್ಟ್ ಬಂದಾಗ ವಿಡಿಯೋಗಳು ಅಪ್ಲೋಡ್ ಆಗ್ತಾವೆ, ಅದ್ರ ಮೂಲಕ ನೀವು ನೋಡ್ಕೋಬೋದು. ಈ ವರ್ಷದ ಕ್ಲಾಸಸ್ಗಳನ್ನು ಶಾರ್ಟ್ಲಿ ಏನು ಮಾಡ್ತೀವಪ್ಪ ಅಂದ್ರೆ ಆರಂಭ ಮಾಡ್ತೀವಿ. ಧನ್ಯವಾದಗಳು.